Welcome back to my channel Nandu's creativity. ನಾನು ನಿಮ್ಮ ನಂದಿನಿ. ಇವತ್ತು ನಾನು ಇವತ್ತು ಏನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂದರೆ ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ. ಇದು ಗ್ರೀನ್ ಮಸಾಲ ಮತ್ತು ಮನೇಲೇ ಮಾಡ್ತಾ ಇರೋದು ಮಸಾಲಾನೇ, ಹೊರಗಡೆಯಿಂದ ಯಾವುದೇ ಪೌಡರು ಆ್ಯಡ್ ಮಾಡ್ತಾಯಿಲ್ಲ. ಹೇಗೆ ಕ್ವಿಕ್ಕಾಗಿ ಮನೇಲೇ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಬರೋಣ ಬನ್ನಿ.
ನಾನಿಲ್ಲಿ ಒಂದು ಎರಡು ಕೆ ಜಿ ಆಗೋಷ್ಟು ಫಿಶ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹದಿನೈದಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿರೋ ಮೆಣಸಿನ್ಕಾಯಿದು ಖಾರ ಏನಿಲ್ಲ, ನಿಮಗೆ ಎಷ್ಟು ಖಾರ ಬೇಕು ನೋಡಿ ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಒಂದು ಇಂಚು ಶುಂಠಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ರುಬ್ಕೋಬೇಕು. ಇದು ರುಬ್ಬುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು, ಒಳ್ಳೆ ಕಲರ್ ಬರುತ್ತೆ ನ್ಯಾಚುರಲಾಗಿ. ಮತ್ತು ಇದು ಈ ಥರ ರುಬ್ಬಿದರೆ ಸಾಕು, ತುಂಬ ಎಂತು ತೀರಾ ಪೇಸ್ಟ್ ಆಗೋ ಅವಶ್ಯಕತೆ ಏನಿಲ್ಲ. ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದು ಎಲ್ಲ ಮಸಾಲ ಎಲ್ಲ ಮಿಕ್ಸ್ ಮಾಡಾದಮೇಲೆ ನೀಟಾಗಿ ಈ ಮಸಾಲಾನ ಒಂದು ಒಂದೊಂದು ಫಿಶ್ ಪೀಸಸ್ಗೆ ಅಪ್ಲೈ ಮಾಡಬೇಕಿರುತ್ತೆ. ಅದಕ್ಕೆ ಒಂದು ಒಂದು ಫಸ್ಟ್ ಒಂದು ಬೌಲ್ಗೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣ್ಸೆಹಣ್ಣು ತೊಗೊಂಡಿದ್ದೆ. ಆ ಹುಣ್ಸೆಹಣ್ಣನ್ನ ಈ ಥರ ಕಿವುಚಿ ರಸ ತೆಗಿತಾ ಇದ್ದೀನಿ. ಅಂದರೆ ಇದು ತುಂಬ ನೀರು ಹಾಕಬಾರ್ದು, ಎಷ್ಟು ಬೇಕಾಗುತ್ತೆ ಸ್ವಲ್ಪ ಕಡಿಮೆನೇ ಹಾಕಬೇಕು. ಯಾಕೆಂದರೆ ತುಂಬ ನೀರು ಹಾಕ್ಬಿಟ್ರೆ ಅದು ಫಿಶ್ಗೆ ಅಂಟದೇನೂ ಹೋಗುತ್ತೆ. ಅದಕ್ಕೋಸ್ಕರ ನಾವು ತುಂಬ ನೀರು ಹಾಕಬಾರ್ದು. ಈಗ ಎರಡು ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಗರಂ ಮಸಾಲ ಇದ್ದರೆ ಹಾಕ್ಕೋಬೋದು. ಮತ್ತು ಕಸ್ತೂರಿ ಮೇಥಿ, ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಫ್ಲೇವರ್ ಚೆನ್ನಾಗಿರುತ್ತೆ ಫಿ ಫಿಶಲ್ಲಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ಕಾರ್ನ್ಫ್ಲವರ್ ಹಾಕೋತಾ ಇದ್ದೀನಿ ಎರಡು ಟೇಬಲ್ ಸ್ಪೂನು. ಹಾಗೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಇದ್ದರೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಬೋದು, ಇಲ್ಲಿ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಇದನ್ನು ಒಂದು ಚೂರು ಗಂಟಿಲ್ದೇ ಇರೋ ಥರ ನಾವು ಒಂದು ಬ್ಯಾಟರಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಫುಲ್ ಕಲಸಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಳದಿ ಪೌಡರ್ ಹಾಕೋದು ಮರ್ತುಬಿಟ್ಟಿದ್ದೆ, ಈಗ ಹಾಕ್ತಾಯಿದ್ದೀನಿ. ಇದನ್ನು ಇದನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದೊಂದೇ ಫಿಶ್ ಪೀಸಸ್ಗೆ ತಗೊಂಡು ನೀಟಾಗಿ ಹಿಂದೆ ಮುಂದೆ ಸೈಡಲ್ಲೆಲ್ಲ ನೀಟಾಗಿ ಸವರಿ ಇದನ್ನು ಒಂದು ಪಾತ್ರೆಗೆ, ಅಗಲವಾಗಿರೋ ಪಾತ್ರೆಗೆ, ಒಂದು ತಟ್ಟೆ ಆದರೂ ಆಗಿರ್ಬೋದು, ಯಾವುದಾದ್ರೂ ಒಂದು ಪಾತ್ರೆಗೆ ಇಡ್ತಾ ಬರೋದು. ಈ ಫಿಶ್ಶು ಎಷ್ಟು ಒಳ್ಳೆಯದು ಅಂದರೆ ಇದರಲ್ಲಿ ಇದರಿಂದ ನಮಗೆ ತುಂಬ ಬೆನಿಫಿಟ್ ಇದೆ. ಹಾಗೆ ಮತ್ತು ನಮ್ಮ ಡಯಟಲ್ಲಿ ಫಿಶ್ ಇರಲೇಬೇಕು. ಮತ್ತು ನಮಗೆ ವಾರದಲ್ಲಿ ಒಮ್ಮೆ ಆದರೂ ಫಿಶ್ ತಿನ್ನಬೇಕು ಅಂತ ಹೇಳ್ತಾರೆ ದೊಡ್ಡೋರು. ಹಾಗೆ ಈಗ ನಾನೊಂದು ಫ್ರೈ ಪಾನ್ ತೊಗೊಂಡಿದ್ದೀನಿ. ತವಾ ಏನಾದರೂ ತೊಗೋಬೇಕು, ತೊಗೊಂಡ್ರೆ ಆಗುತ್ತೆ. ಫಿಶ್ ಏನು ಅದು ಬೇಗ ಬೆಂದೋಗುತ್ತೆ ತುಂಬ, ಒಂದು ಫೈವ್ ಮಿನಿಟ್ಸ್ಗೆಲ್ಲ. ಎರಡೆರಡೇ ಪೀಸ್ ಹಾಕಿ ಸುಟ್ಕೋಬೋದು. ಇದು ನಾನು ಮಾಡ್ತಿರೋದು ಡೀಪ್ ಫ್ರೈ ಅಲ್ಲ, ತವಾ ಫ್ರೈ ಮಾತ್ರ. ಫಸ್ಟಿಗೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಂಡು ಟೂ ಮಿನಿಟ್ಸ್ ಈ ಸೈಡು, ಟೂ ಮಿನಿಟ್ಸ್ ಆ ಸೈಡು, ಎರಡು ಎರಡು ಕಡೆಯೂ ಸುಟ್ಕೋಬೇಕು. ತುಂಬ ಬೇಗ ಆಗುತ್ತೆ ಇದು. ಕುಕ್ ಆಗುವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು, ನೋಡಿ ಗೊತ್ತಾಗುತ್ತೆ. ಇದಕ್ಕೆ ನಾವು ಕೊಬ್ಬರಿ ಎಣ್ಣೆ ಇದ್ದರೆ ಕೊಬ್ಬರಿ ಎಣ್ಣೆ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಮಾಮೂಲಿ ಸ ಯಾವುದಾದ್ರೂ ಆಗಲಿ, ಸನ್ ಪ್ಯೂರ್, ಮಾಮೂಲಿ ಕುಕ್ಕಿಂಗ್ ಆಯಿಲು ಯಾವುದಾದ್ರೂ ಆಗಲಿ ಹಾಕ್ಕೋಬೋದು. ಮತ್ತು ಇದು ಒಂದು ಸೈಡ್ ಈ ಥರ ಬೆಂದಿರುತ್ತೆ. ನೆಕ್ಸ್ಟ್ ಬೇಯಿಸಿದಾಗ, ತಿರುವಿಸಿ ಬೇಯಿಸಿದಾಗ ಈ ಥರ ಕಾಣಿಸುತ್ತೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸಲ ಮಾಡಿ ತಿಂದರೆ ಪದೇ ಪದೇ ಇದೇ ಥರ ಮಾಡ್ತೀರ. ಮತ್ತು ಡೀಪ್ ಫ್ರೈಗಿಂತ ನನಗೆ ಇದೇ ಬೆಸ್ಟು ಫಾರ್ ಹೆಲ್ತ್ ಅಂತ ಹೇಳ್ತೀನಿ. ಈಗ ಸಾಂಬಾರಲ್ಲಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ಥರ ಸರ್ವಿಂಗ್ ಬ ಒಂದು ಪ್ಲೇಟ್ಗೆ ಹಾಕಿ ಜೊತೆಗೆ ನಿಂಬೆಹಣ್ಣಿಟ್ಟು ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. Thank you for watching.